ಗ್ರಾಮದ ಸದಸ್ಯರಿಗೆ ನಮಸ್ಕಾರಗಳು ಮತ್ತು ಇಲ್ಲಿ ವೇದಿಕೆ ಮೇಲೆ ಇರೋಂಥ ಎಲ್ಲ ಮುಖಂಡರಿಗೂ ನಮಸ್ಕರಿಸುತ್ತಾ, ಆಕ್ಚುಲಿ ನಂಗೆ ಭಾಷಣ ಮಾಡಕ್ ಬರಲ್ಲ, ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡ್ತೀನಿ. ನಾವು ಹಾವೇರಿ ಗುಡ್ಡನಗೌಡ ಅಂದಾನಿಗೌಡ ಅಂತಂದು ಹಾವೇರಿ ಮಾಜಿ ನಗರಸಭಾ ಸದಸ್ಯರು. ಇದನ್ನ ಯಾಕೆ ಮಾಡ್ಬೇಕಪ್ಪ ಅಂತಂದು ಹೇಳಿದ್ರೆ, ನಾವು ಎಲ್ಲೋ ಆನ್ಲೈನ್ ದುಡ್ಡು ಹಾಕಿ ಕಳ್ಕೊಂಡಂತ ವ್ಯವಸ್ಥೆಗಳನ್ನ ನಾವು ನೋಡಿದ್ವಿ, ಎಲ್ಲಾ ನೋಡಿದ್ವಿ. ಆ ದುಡ್ಡನ್ನ ಯಾಕೆ ಕಳ್ಕೊಂತಾರ, ಆಮೇಲೆ ದುಡ್ಡು ಕಳ್ಕೊಂಡು ಈ ದುಡ್ಡು ಹಾಕ್ಸಿರ್ತಾರೆ. ಈಗ ಉದಾಹರಣೆಗೆ ನಾಗರಾಜ್ ಸರ್ ನಮ್ಗೆ ಪರಿಚಯ ಆದ್ರು, ಹಾಗೆ ಪ್ರವೀಣ್ ಅವರು ಹೆಂಗ ಪರಿಚಯ ಆಗಿ ದುಡ್ಡು ಹಾಕಿದ ಮೇಲೆ ಎಲ್ಲೆಲ್ಲೋ ಕುಂತಿರ್ತಾರ. ಎಮ್ ಡಿ ಅವ್ರು ಹಾಕಿದ ಮೇಲೆ ದುಡ್ಡು ತೊಗೊಂಡ್ ಹೋದ್ಮೇಲೆ ಇಲ್ಲಿ ದುಡ್ಡು ಹಾಕ್ತಾರ, ಈ ಪ್ರವೀಣ್ ಅವ್ರು ಹೆಂಗ್ ಹಾಕ್ಸಿರ್ತಾರ ಅವ್ರು ಕೇಳೋದು, ಇಲ್ಲಿ ಬಿಡ ಅವ್ರು ತೊಗೊಂಡ್ ಹೋಗಕ್ಕೆ ಅವ್ರ ಬೆನ್ನತ್ತದು. ಈ ತರ ಬಹಳ ಘಟನೆಗಳು ನಡ್ಯಾಕ್ ಕುಂತ್ವಲ್ಲ. ನಡ್ಯಾಕ್ ಕುಂತಾಗ ಅದನ್ನ ನಾವು ಮನಗೊಂಡು, ಇಲ್ಲ ಈ ತರ ಮಾಡಿದೆ ಅಂದ್ರೆ, ಸ್ಕೀಮ್ಗಳನ್ನ ಮಾಡಿದೆ ಅಂದ್ರೆ ಜನರಿಗೆ ಬೇಗ ನಾವು ಇದು ಮಾಡ್ಬಿಡೋದು, ಸುಮ್ಮನೆ ಯಾಕೆ ಜನ ಅಲ್ಲಿ ದುಡ್ಡು ಹಾಕಿ ಕಳ್ಕೊಂತಾರ ಅಂತಂದ್ ಹೇಳಿ ಈ ಸ್ಕೀಮ್ ಅನ್ನ ತೆಗೆದ್ವಿ. ತೆಗೆದು ಈಗ ನಾವು ಸ್ಟಾರ್ಟ್ ಮಾಡಿ ಒಂದನೇ ಸೀಸನ್ ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ಮಂತ್ ತೊಂಬತ್ ಮೂರಿಂದ ನೂರ್ ಜನಕ್ಕೆ ಪ್ರೈಸ್ ಕೊಡಾಕತ್ತೇವಿ, ಯಾವ್ದು ಒಂದನೇ ಸೀಸನ್ ಒಳಗ. ಆಮೇಲೆ ಆ ಒಂದನೇ ಸೀಸನ್ ಎಲ್ಲಾ ನೋಡ್ಕೊಂಡು ರೈತರು ಮತ್ತು ಮಹಿಳೆಯರು ಬಂದಾರ, ಅಲ್ರಿ ಬರೀ ಇವನ್ನೇ ಇಟ್ರಿ, ನಮ್ ರೈತರಿಗೆ ಒಂದ್ ಏನ ಅನುಕೂಲ ಆಗಂಗ್ ಮಾಡ್ರಿ, ಮತ್ತೆ ನಮ್ಗ ಬಂಗಾರ ಕಡಿಮೆ ಇಟ್ಟಿರಿ, ಎಲ್ಲಾ ಹೋಮ್ ಅಪ್ಲಯನ್ಸ್ ಐಟಮ್ಸ್ ಇರ್ತಾವು, ಈಗ ನಮ್ಮ ಮನ್ಯಾಗೆಲ್ಲ ಟಿವಿ ಫ್ರಿಜ್ ಎಲ್ಲಾ ಇರ್ತಾವು, ಇದನ್ನ ಸ್ವಲ್ಪ ಇದು ಮಾಡಿ ಚೇಂಜ್ ಮಾಡಿ ನಮ್ಗ ಒಂದಿಷ್ಟು ಬಂಗಾರ ಹಿಂಗಾರ ಮಾಡಂಗ್ ಮಾಡ್ರಿ ಅಂತಂದು ಹೇಳಿದ್ರು. ಅದಕ್ಕೆ ಎರಡನೇ ಸ್ಕೀಮ್ ಒಳಗ ನಾವು ಗೋಲ್ಡ್ ಮತ್ತು ರೈತರಿಗೆ ಬೇಕಾದಂತ ವಸ್ತುಗಳನ್ನ ಹೆಚ್ಚಿಗೆ ಇಟ್ವಿ. ಪ್ರತಿ ತಿಂಗಳು ನಾವು ಈಗೆಲ್ಲಾ ಆ ರೈತಾಪಿ ಜನ ಕಮ್ತಾ ತೆಗಿಯಾಕತ್ತಾರ. ಎಷ್ಟೋ ಜನ ಎತ್ತುಗಳಿರಲ್ಲ, ಬರೀ ಟ್ರಾಕ್ಟರ್ ಬಿಟ್ಟೆ ಅಂದ್ರೆ ದೊಡ್ಡ ದೊಡ್ಡ ಸಮಯ ಇಟ್ಕೊಂಡು ಇದು ಮಾಡ್ತಿರ್ತಾರ. ಎತ್ತುಗಳನ್ನ ನಾವು ಆ ಕೊಡ್ಸೋಣ, ಕೊಡಿಸಿ ಕಮ್ತಕ್ ಇದು ಮಾಡೋಣ ಅಂತಂದ್ ಹೇಳಿ ಪ್ರತಿ ತಿಂಗಳ ಹತ್ತು ಜೊತೆ ಎತ್ತು ಮತ್ತು ಮಹಿಳೆಯರಿಗೆ ತಾಳಿ ಚೈನ್, ಮೂವತ್ತು ಗ್ರಾಮಿನ ತಾಳಿ ಚೈನ್ ಮತ್ತು ಕಿವ್ಯಾನು, ಬೆಂಡಾಲಿ, ಆ ರಿಂಗ್, ಆಮೇಲೆ ಬೆಳ್ಳಿ ಆರತಿ ಎಲ್ಲಾ ತರದ ಜನರನ್ನ ಅದು ಅರ್ಥಕೊಂಡು ಪ್ರತಿ ತಿಂಗಳ ಇಷ್ಟು ಜನಕ್ಕೆ ಹತ್ಬೇಕು, ಈ ತರ ಮಾಡ್ಬೇಕಂತಂದು ಒಂದ್ ಪ್ಲಾನ್ ಮಾಡ್ಕೊಂಡು ನಾವು ಮಾಡಿದ್ವಿ. ಪ್ರತಿ ತಿಂಗಳನ್ನು ನಾವು ಕೊಡಂತ ವಸ್ತು ಅಂದ್ರೆ ನಾಲ್ಕುನೂರ ಐವತ್ತರಿಂದ ಐದುನೂರು ಜನಕ್ಕೆ ಪ್ರೈಸ್ ಕೊಡ್ತೇವೆ, ಒಂದನೇ ಒಂದನೇ ಸೀಸನ್ ಇಂದು ಮತ್ತು ಎರಡನೇ ಸೀಸನ್ ಸೇರಿ. ಇದು ಸ್ಪೆಷಲ್ ಡ್ರಾ ಅಂತಂದು ಮೊನ್ನೆ ಇಟ್ಟಿರೋದು ಮೂವತ್ತನೇ ತಾರೀಕಿಗೆ. ಆಕ್ಚುಲಿ ಡಿಸೆಂಬರ್ ಒಂದನೇ ತಾರೀಕು ನಾವು ಅದನ್ನ ಡಿಸೆಂಬರ್ ಮೂವತ್ತಕ್ಕೆ ಮಾಡಿದ್ವಿ. ಒಂದ್ ತಿಂಗಳ ಸ್ವಲ್ಪ ಸದಸ್ಯರು ಕಡಿಮೆ ಇರೋ ಸಂಬಂಧ ಇದು ಮಾಡಿದ್ವಿ. ಈ ಸ್ಕೀಮ್ಗೆ ನಾವು ಅನ್ಲಿಮಿಟೆಡ್ ಕಾಯಿನ್ಗಳನ್ನ ಇಟ್ರಲ್ಲ. ನಮ್ದು ಏನೇ ಇದ್ರು ಮೂವತ್ ಸಾವಿರ ಮೆಂಬರ್ಶಿಪ್ ಎರಡನೇ ಸೀಸನ್ ಇಂದ. ಎರಡನೇ ಸೀಸನ್ ಮೂವತ್ ಸಾವಿರ ಮೆಂಬರ್ ಒಳಗ ನಮ್ಗೆ ಮೊನ್ನೆ ಒಂದನೇ ಡ್ರಾಕ ಹದಿನಾರು ಸಾವಿರದ ಐದುನೂರ ಅರವತ್ತು ಜನನ ಸದಸ್ಯರಾಗಿದ್ರು. ಆ ಸದಸ್ಯರ ಕಾಯಿನ್ ಒಳಗ ಸಾವಿರ ಜನಕ್ಕೆ ನಾವು ಪ್ರೈಸ್ ಕೊಟ್ವಿ. ಇದು ಪ್ರೈಸ್ ಅಂತಂದ್ರೆ ಇದು ಹಂಗೆ ಸುಮ್ನೆ ಅಂದ್ರೆ ಸ್ಪೆಷಲ್ ಡ್ರಾ ಅಂದ್ರೆ ನಮ್ ಕಂಪ್ನಿಯಿಂದ ಕೊಟ್ಟಂಗೆ. ಇನ್ನು ಪ್ರತಿ ತಿಂಗಳ ಮುನ್ನೂರ ಮೂವತ್ತ್ ಮೂರು ಜನಕ್ಕೆ ನಾವು ಪ್ರೈಸ್ ಪ್ರತಿ ತಿಂಗಳನ್ನು ಕೊಡ್ತೇವೆ. ಈ ಸ್ಕೀಮ್ ಮುಗಿಯೋದ್ರೊಳಗ ಎರಡು ವರ್ಷ ಸ್ಕೀಮ್ ಮುಗಿಯೋದ್ರೊಳಗ ಸುಮಾರು ಹತ್ತು ಸಾವಿರ ಜನಕ್ಕೆ ಪ್ರೈಸ್ಗಳನ್ನ ಕೊಡ್ತೇವೆ ಎರಡನೇ ಸ್ಕೀಮ್ ಒಳಗ.
ಇವ್ರು ಈಗ ಏನು ಮೊನ್ನೆ ಎರಡ್ ಸಾವಿರದ ಮುನ್ನೂರ ಐವತ್ತು ಕಟ್ಟಿ ಇಪ್ಪತ್ನಾಲ್ಕು ತಿಂಗಳ ಅವ್ರಿಗೆ ಏನ್ ಪ್ರೈಸ್ ಹತ್ತಿಲ್ಲ, ಇಪ್ಪತ್ನಾಲ್ಕು ತಿಂಗಳ ಏನ್ ಹತ್ತಿಲ್ಲಪ್ಪ ಅಂದ್ರ ಅವ್ರದ್ದು ಕಟ್ಟಿದ್ದ ಅಮೌಂಟ್ ಮೂವತ್ತೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ರೂಪಾಯಿ ಆಗಿರ್ತೈತಿ. ಅವ್ರಿಗೆ ನಲ್ವತ್ತು ಸಾವಿರ ರೂಪಾಯಿ ಏನ್ ಹತ್ತಿಲ್ಲಪ್ಪ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ದುಡ್ಡಿಂದ ಬೆಲೆ ಬಾಳುವ ವಸ್ತುಗಳು ಅಂದ್ರೆ ನಾವು ಕೊಡಲ್ಲ. ನಾವು ಕೆಲವೊಂದು ಡ್ರಾ ಮೂಮೆಂಟ್ ಒಳಗೆ ನಾಲ್ಕು ಲಾಸ್ಟ್ ನಾಲ್ಕರಿಂದ ಆರು ಪ್ರೈಸ್ ಇಟ್ಟಿರ್ತಾರ, ಇದ್ರೊಳಗೆ ಆಯ್ಕೆ ಮಾಡ್ಬೇಕು ಅಂತಂದು ಹೇಳ್ತಿರ್ತಾರ. ನಮ್ದು ಹಂಗಲ್ಲ, ಆಯ್ಕೆ ನಿಮ್ಗೆ ಏನ್ ಹತ್ತಿಲ್ಲಪ್ಪ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ವರ್ತಿರೋದು ಆಯ್ಕೆ ನಿಮ್ದ. ನೀವು ಬಂಗಾರ ತೋರಿ, ಬೆಳ್ಳಿಯರ್ ತೋರಿ, ಅಥವಾ ಹೋಮ್ ಅಪ್ಲಯನ್ಸ್ ಐಟಮ್ಸ್ ಅರ ತೋರಿ, ಏನ್ ತೊಂದ್ರು ಆಯ್ಕೆ ನಿಮ್ದು ಇರ್ತೈತಿ. ಯಾವ ಕಂಪ್ನಿದಾರ ತಗೊಳ್ರಿ, ನಾವು ಇದೇ ಕಂಪ್ನಿದ ಅದ ಕಂಪ್ನಿದ ಅನ್ನಲ್ಲ. ನಾವು ಯಾವ್ದು ಏನು ಪ್ರೈಸ್ ಹತ್ತಿರಲ್ಲ, ಹದಿನೆಂಟನೇ ತಿಂಗಳಿಗೆ ನಿಮ್ಮ ಕಡೆಯಿಂದ ಯಾರು ನಮ್ಮ ಮುಂಟೆಕ್ ಸದಸ್ಯರಾಗಿರ್ತಾರ, ಡ್ರಾಕ್ ದುಡ್ಡು ಹಾಕಿರ್ತಾರ, ಹದಿನೆಂಟನೇ ತಿಂಗಳಿಗೆ ನಿಮ್ ಕಡೆಯಿಂದ ಏನ್ ಹತ್ತಿರಪ್ಪ ಅಂದ್ರೆ ಒಂದು ಫಾರ್ಮೇಟ್ ಕೊಟ್ಟಿರ್ತೀವಿ. ನೀವ್ ಏನ್ ಆಯ್ಕೆ ಮಾಡ್ತೀರಿ ಇನ್ನು ಆರ್ ತಿಂಗಳು ಬಿಫೋರ್, ಮತ್ತ ಆರ್ ತಿಂಗಳು ಬಿಫೋರ್ ಆಯ್ಕೆ ಮಾಡಿದ ಮೇಲೆ ನಾವು ಅದನ್ನ ಚೇಂಜ್ ಮಾಡಲ್ಲ. ಅಕಸ್ಮಾತ್ ಇನ್ನ ಆರ್ ತಿಂಗಳು ಡ್ರಾ ಇರ್ತೈತಿ, ಅದ್ರೊಳಗೆ ನೀವು ಪ್ರೈಸ್ ಇತ್ತಂದ್ರ ನೀವು ಕೊಟ್ಟಿದ್ದನ್ನ ಅದನ್ನ ತೆಗಿತೇವಿ. ಅಕಸ್ಮಾತ್ ಆರ್ ತಿಂಗಳನ್ನ ಇಪ್ಪತ್ನಾಲ್ಕು ತಿಂಗಳಿಗೆ ಹದಿನೆಂಟನೇ ತಿಂಗಳಿಂದ ಆರ್ ತಿಂಗಳಿಗೆ ಹತ್ತಿಲ್ಲಪ್ಪ ಅಂದ್ರೆ ನಿಮ್ಗೆ ಕೊಡಂತ ವಸ್ತುನ ನಾವು ಡ್ರಾ ಮುಗಿದಿಂದ ಸ್ಟಾರ್ಟ್ ಮಾಡಿ ಒಂದು ತಿಂಗಳು ಎರಡು ತಿಂಗಳದಾಗ ಎಲ್ಲಾರ್ದು ಪ್ರೈಸ್ಗಳನ್ನ ಕೊಡ್ತೇವಿ. ಈಗ ನಮ್ದು ಒಂದೇ ಸೀಸನ್ ಸ್ಟಾರ್ಟ್ ಆಗಿ ಸುಮಾರು ಹನ್ನೊಂದನೇ ತಿಂಗಳ ಡ್ರಾ, ಈಗ ಹನ್ನೊಂದನೇ ಅಂದ್ರೆ ಹದಿನೆಂಟನೇ ತಿಂಗಳಿಗೆ ಹನ್ನೊಂದನೇ ಕಂತಿನ ಡ್ರಾ ನಡೀತೈತಿ. ಅದು ಚೆನ್ನಾಗಿ ನಡೀತೈತಿ. ನಾವು ಡ್ರಾದೊಳಗೆ ಯಾವುದೇ ಒಂದು ಕಪ್ಪು ಚುಕ್ಕಿ ಇಟ್ಟಿಲ್ದಂಗ ಯಾರೋ ಬಂದಿರ್ತಾರ, ಇಲ್ಲ ನಮ್ಗೆ ಅನುಮಾನ ಐತಡ್ರಿ ನಾವು ನೋಡ್ತೇವೆ ಅಂತಂದ್ರೆ ಅವ್ರನ್ನ ಮುಂದೆ ಬಿಟ್ಟೆ ಡ್ರಾ ಮಾಡಿಸ್ತೇವೆ. ಅಲ್ಲಿ ಬರ್ಬೋದು ಡ್ರಾಕ. ಆಮೇಲೆ ಫೇಸ್ಬುಕ್ ಲೈವ್ ಕೊಟ್ಟಿರ್ತೇವಿ, ಯೂಟ್ಯೂಬ್ ಲೈವ್ ಕೊಟ್ಟಿರ್ತೇವಿ, ಇನ್ಸ್ಟಾಗ್ರಾಮ್ ಲೈವ್ ಕೊಟ್ಟಿರ್ತೇವಿ. ಆ ತರನು ಇದು ಮಾಡ್ಬೋದು. ಅಕಸ್ಮಾತ್ ನೀವು ಬಂದರೆ ಇಲ್ಲ ನಾವು ನೋಡ್ತೀವಿ ನಾವು ಮಾಡ್ತೇವೆ ಅಂತಂದ್ರೆ ಅಲ್ಲಿ ಕಾಯಿನ್ಗಳನ್ನ ನಿಮ್ ಕಡೆಯಿಂದನೇ ತೆಗ್ಸಿಸ್ತೇವಿ, ನಿಮ್ ಕಡೆಯಿಂದನೇ ಮಾಡಿಸ್ತೇವಿ. ದೊಡ್ಡ ದೊಡ್ಡ ಪ್ರೈಸ್ಗಳನ್ನ ಕಾರು, ಟ್ರಾಕ್ಟರ್ ಇಂಥ ಪ್ರೈಸ್ಗಳನ್ನ ಸಣ್ಣ ಮಕ್ಕಳ ಕಡೆಯಿಂದ ಅಲ್ಲಿ ಬಂದಂತ ಸಣ್ಣ ಮಕ್ಕಳ ಕಡೆಯಿಂದನೇ ಎಬ್ಸಿಸ್ತೇವೆ. ದೊಡ್ಡರಿಗೆ ಏನಂದ್ರೆ ಟಿವಿ ಈ ಏನ್ ಐಟಮ್ಸ್ ದೊಡ್ಡ ದೊಡ್ಡ ಇರ್ತಲ್ಲ ಅಂತಾವ್ ದೊಡ್ಡ ಕಡೆ ಎಬ್ಸ್ತೇವಿ. ಸಣ್ಣ ದೊಡ್ಡ ದೊಡ್ಡ ಐಟಮ್ಸ್ ಇರೋದನ್ನ ಸಣ್ಣ ಮಕ್ಕಳ ಕಡೆಯಿಂದ ಎಬ್ಸಿಸಿ ನಾವು ಡ್ರಾ ಆಗಿ ಮರ್ದಿನಾನ ಎಲ್ಲಾರ್ದು ಯಾವ ಊರಿಗೆ ಐತಿ ಅಂತ ಪಿ ಡಿ ಎಫ್ ಬಿಟ್ಟು ನೆಕ್ಸ್ಟ್ ಮರ್ದಿನಂದ್ರೆ ನಾವು ಪ್ರೈಸ್ ಕೊಡಕ್ ಶುರು ಮಾಡ್ತೀವಿ. ನೀವು ಯಾವಾಗಾದ್ರೂ ತೊಗೊಂಬೋದು, ಇಲ್ಲ ಇನ್ನೊಂದು ಹದಿನೈದು ದಿನ ಬಿಟ್ಟು ಬರ್ರಿ, ಒಂದ್ ವಾರ ಬಿಟ್ಟು ಬರ್ರಿ ಅನ್ನಂಗಿಲ್ಲ. ಹಿಂಗಾಗಿ ನಾ ಯಾಕಂದ್ರೆ ನಮ್ಗೆ ಮೂರು ಡ್ರಾ ಇರೋ ಸಂಬಂಧ ಹದಿನೆಂಟನೇ ತಾರೀಕು ಸ್ಟಾರ್ಟ್ ಆಗಿದ್ದು ಇಪ್ಪತ್ತೈದನೇ ತಾರೀಕು ಒಳಗೆ ಪ್ರೈಸ್ ಕೊಟ್ಬಿಡ್ತೇವಿ. ಮೂವತ್ತನೇ ತಾರೀಕು ಡ್ರಾ ಆಗಿದ್ದು ಹತ್ತನೇ ತಾರೀಕಿಗೆ ನಾವು ಫೋನ್ ಮಾಡಿ ಕರ್ಸಿಸಿ ನಿಮ್ ಪ್ರೈಸ್ ಐತೈತಿ ತೊ ನೀವು ಯಾರು ನೋಡ ನೋಡಕ್ ಆಗಿಲ್ಲ, ನಿಮ್ಗೆ ಇದು ಮಾಡಕ್ ಆಗಿಲ್ಲ ಅಂತಂದ್ರೆ ಅಕಸ್ಮಾತ್ ಕೆಲವೊಂದ್ ಮಂದಿ ಫೋನ್ ಹೋದ್ರು ಫೋನ್ ಹತ್ತಿಲ್ದಾಗ ಈ ತಿಂಗಳ ಪ್ರೈಸ್ ಹತ್ತಿರ್ತೈತಿ, ಫೋನ್ ಬಂದಿರ್ತೈತಿ, ನೆಕ್ಸ್ಟ್ ಮಂತ್ ದುಡ್ಡು ಕಟ್ಟಾಕ್ ಬಂದಾಗ ನಾವೇ ಹೇಳ್ತೇವೆ ಇಲ್ಲ ನಿಮ್ ಪ್ರೈಸ್ ಐತಿ, ನೀವು ಒಯ್ದಿಲ್ಲ, ನಿಮ್ ಫೋನ್ ಹತ್ತಿಲ್ಲ ಅಂತಂದ್ರೆ ನಾವ್ ಅಲ್ಲಿ ಬರೆದು ಬಿಟ್ಟಿರ್ತೇವೆ, ಇಲ್ಲ ಇವ್ರು ಫೋನ್ ಹಚ್ಚಿದ್ರು ಫೋನ್ ತಗೊಂಡಿಲ್ಲ ಅಂತಂದೇಳಿ. ನೆಕ್ಸ್ಟ್ ಕಂತ್ ದುಡ್ಡು ಕಟ್ಟಾಕ್ ಬಂದಾಗ ನೀವು ಪ್ರೈಸ್ ಐತೈತಿ, ನೀವು ತೊಗೊಂಡ್ ಹೋಗ್ರಿ, ನೀವು ದುಡ್ಡು ಕಟ್ಬಾರ್ದು ಅಂತ ನಮ್ಮ ಕಡೆಯಿಂದನೂ ನಾವು ಹೇಳ್ತೀವಿ. ಎಷ್ಟು ಪ್ರಾಮಾಣಿಕವಾಗಿ ಮಾಡಾಕತ್ತೇವೆ.